ನಮಸ್ತೆ ವೀಕ್ಷಕರೇ, ಅಮಾವಾಸ್ಯೆಯಂದು ಮಾ ಬಗಲಾಮುಖಿಯ ಪೂಜೆಯ ಮಹತ್ವವೇನು? ಈ ದಿನದಂದು 36 ಅಕ್ಷರಗಳ ಬಗಲಾಮುಖಿ ಮೂಲ ಮಂತ್ರ ಜಪವನ್ನು ಏಕೆ ಮಾಡುತ್ತಾರೆ ಗೊತ್ತಾ? ಮಾ ಬಗಲಾಮುಖಿ ಶತ್ರುಗಳ ನಾಶ, ತನ್ನ ಭಕ್ತರ ಎಲ್ಲಾ ತೊಂದರೆಗಳನ್ನು ನಿವಾರಿಸುವ ಎಂಟನೇ ಮಹಾವಿದ್ಯೆ. ಅಮಾವಾಸ್ಯೆಯಂದು ಮಾ ಬಗಲಾಮುಖಿಯನ್ನು ಪೂಜಿಸುವುದರಿಂದ ಪರಮ ಆಶೀರ್ವಾದ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಧರ್ಮ ಗ್ರಂಥಗಳ ಪ್ರಕಾರ ಬಗಲಾಮುಖಿ ಮೂಲಮಂತ್ರವನ್ನು ಶತ್ರುಗಳನ್ನು ಸೋಲಿಸಲು ಮತ್ತು ಎಲ್ಲ ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಅಂತಿಮ ಅಸ್ತ್ರವೆಂದು ಪರಿಗಣಿಸಲಾಗಿದೆ. ಮಾ ಬಗಲಾಮುಖಿ ಮೂಲಮಂತ್ರವು 36 ಅಕ್ಷರಗಳನ್ನು ಒಳಗೊಂಡಿದೆ. ಅಮಾವಾಸ್ಯೆಯಂದು ಬಗಲಾಮುಖಿ ಮೂಲಮಂತ್ರವನ್ನು 36,000 ಬಾರಿ ಪಠಿಸುವುದರಿಂದ ಶತ್ರುಗಳ ಮೇಲೆ ವಿಜಯವನ್ನು ಮತ್ತು ಭಕ್ತರಿಗೆ ಮಾರಣಾಂತಿಕ ಕಾಯಿಲೆಗಳಿಂದ ಪರಿಹಾರವನ್ನು ನೀಡುತ್ತದೆ. ಹೆಚ್ಚುವರಿಯಾಗಿ ಈ ದಿನದಂದು ಹವನವನ್ನು ಮಾಡುವುದರಿಂದ ನ್ಯಾಯಾಲಯದ ಪ್ರಕರಣದಲ್ಲಿ ಯಶಸ್ಸು ಮತ್ತು ಅಪಘಾತಗಳಿಂದ ರಕ್ಷಣೆಯನ್ನು ಪಡೆಯಬಹುದು. ಆದ್ದರಿಂದ ಈ ಸೇವೆಯು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಅಮಾವಾಸ್ಯೆಯಂದು ವಿಶೇಷ 36,000 ಅಂಕದ ಬಗಲಾಮುಖಿ ಮೂಲಮಂತ್ರ ಜಪ ಮತ್ತು ಹವನವನ್ನು ಆಯೋಜಿಸುತ್ತಿದೆ. ಈ ಪೂಜಾ ವಿಧಿವಿಧಾನಗಳನ್ನು ಈ ದೇವಾಲಯದ ಅನುಭವಿದಾರರು ನಿಮ್ಮ ಹೆಸರಿನಲ್ಲಿ ಮತ್ತು ಗೋತ್ರದಲ್ಲಿ ನಡೆಸುತ್ತಾರೆ. ಈ ಹೋಮದಲ್ಲಿ ಪಾಲ್ಗೊಳ್ಳಲು ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.
ಇದು ನಮ್ಮದು ಹೋಟ್ಲ್ ಬಿಸ್ನೆಸ್ ಒಂದು ಸ್ವಲ್ಪ ಫುಲ್ ಡಲ್ ಇತ್ತು. ಇದು ಎರಡನೇ ಸತಿ ಬಂದಿರೋದು. ಫಸ್ಟ್ನೇ ಸತಿ ಬಂದು ಹೋದಾದ್ಮೇಲೆ ಬಿಸ್ನೆಸ್ ಚೆನ್ನಾಗಿ ನಡೀತೈತೆ, ಪರವಾಗಿಲ್ಲ. ಯಾವತ್ತು ಯಾರು ಬಂದ್ರೂ ನಡೀತೈತೆ ಇಲ್ಲಿ ಕೆಲಸ, ಚೆನ್ನಾಗಿ ಇದು ಮಾಡ್ತೈತೆ ಅಮ್ಮ.